ಒಂದು ಶಾಸಕರು ದಲ್ಲಿ ಹೋಗುವಂತ ಅಧಿಕಾರ ಅವರೆಲ್ಲರಿಗೂ ಇದೆ ಅವ್ರು ಯಾಕೆ ಕಾರಣಕ್ಕೆ ಹೋಗಿದ್ದಾರೆ ಏನು ಅನ್ನೋದನ್ನ ಅವರು ಹೇಳ್ಬೇಕಾಗ್ತದೆ ಇದೀಗ ನಾನ್ ನೋಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಅವ್ರು ಹೇಳ್ತಾ ಇದ್ರು ಶಾಸಕರು ತಾವು ಸಚಿವರಾಗಬೇಕು ಅಂತ ದೃಷ್ಟದಿಂದ ಹೋಗಿದ್ದಾರೆ ಅಂತೇಳಿ ಈಗ ಒಂದು ಸ್ಪಷ್ಟನೆಯನ್ನು ಕೊಡ್ತಾ ಇದ್ರು ಅವ್ರೊಂದು ಹೇಳಿಕೆಯನ್ನು ಕೊಡ್ತಾ ಇದ್ರು ಒಂದು ಹೇಳ್ತೇನೆ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇಸ್ ಸುಪ್ರೀಂ ಹೈಕಮಾಂಡ್ ಅಂತಿಮ ಅದು ಹೈಕಮಾಂಡ್ ಏನು ಕಾಲ ಕಾಲಕ್ಕೆ ನಿರ್ಧಾರ ಮಾಡ್ತದೆ ಅದೆಲ್ಲವನ್ನ ಎಲ್ಲರೂ ರೈಟ್ ಫ್ರಾಮ್ ಸಿದ್ದರಾಮಯ್ಯ ಸಾಹೇಬ್ ಇಟ್ಕೊಂಡು ಮುಖ್ಯಮಂತ್ರಿ ಇಟ್ಕೊಂಡು ಉಪಮುಖ್ಯಮಂತ್ರಿ ಇಟ್ಕೊಂಡು ಎಲ್ಲ ಶಾಸ ಸಚಿವರು ಶಾಸಕರು ಎಲ್ಲರೂ ಕೂಡ ಹೈಕಮಾಂಡ್ ಏನ್ ಹೇಳ್ತದೆ ಅದನ್ನ ಕೇಳುವಂತಹದ್ದು ಈಗ ಎರಡು ವರ್ಷ ತುಂಬ ಇರ್ಬೋದು ನಮ್ಮಲ್ಲಿ ಏನಿದೆ ಯಾವುದೇ ನಿರ್ಧಾರಗಳಾಗಲಿ ಯಾವುದೇ ನಿರ್ಧಾರಗಳಾಗಲಿ ಏನೇ ನಿರ್ಧಾರಗಳಾಗಲಿ ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ತಗೋತಾರೆ ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ದಾರೆ ಹೈಕಮಾಂಡ್ ಇಸ್ ಸುಪ್ರೀಂ ಹೈಕಮಾಂಡ್ ಏನ ನಿರ್ಧಾರ ತಗೋದ್ರೆ ಎಲ್ಲರೂ ಇವತ್ತು ಚಾಚುಕ್ ತಪ್ಪ ತೆರೆ ಬಾಗಿ ಒಪ್ಕೊಳ್ಳುವಂತದ್ದು ನಮ್ಮ ಪಕ್ಷದಲ್ಲಿರುವಂತಹ ರೂಢಿ ಸಿಎಂ ಇನ್ನೊಂದು ಮಾತ್ರ ಕೂಡ ನಾನೇ ಸಿಎಂ ಮತ್ತೆ ಸಿ ಎಂ ಅವರು ಹೇಳಿದ್ರೆ ಆಯ್ತಲ್ಲ ಮತ್ತೆ ಸರ್ ಅದಕ್ಕೇನು ಕೇಳಿದ್ರೆ ಅದಕ್ಕೇನು ಉತ್ತರ ಕೇಳಿದ್ರೆ ಫಸ್ಟ್ ಕೇಳ್ತಾರೆ ಸರ್ ಒಂದ್ ಮಾತ್ರ ಹೇಳಿದಾರಲ್ಲ ಮತ್ತೆ ಸರ್ ಒಂದ್ ಕಡೆ ಸಿಎಂ ಎಂ ಸಿದ್ದರಾಮಯ್ಯ ಹೇಳ್ತಾರೆ ನಾನೇ ಸಿ ಆಗ್ತೀನಿ ಅಂತ ಹೇಳಿ ಅದ್ರ ಕೂಡ ಏನು ಅಂತಂದ್ರ ರಾಜಕೀಯ ಚಟುವಟಿಕೆಗಳು ಇದುವರೆಗೂ ಡೆಲ್ಲಿ ಈಗ ಆಲ್ರೆಡಿ ಹೋಗಿದೆ ಅಲ್ಲಿ ಕಡಿಮೆ ಆಗಿಲ್ಲ ಪ್ರತಿನಿತ್ಯ ಏನು ಅಂತಂದ್ರೆ ಡಿ ಸಿ ಎಂ ಅವರು ಕೂಡ ಅಲ್ಲಿಗೆ ಹೋಗೋದು ಡೆಲ್ಲಿಗೆ ಹೋಗೋದು ಪಕ್ಷದ ಅಧ್ಯಕ್ಷ ಅದಾರ್ರಿ ಇಲ್ಲ ಜೊತೆ ಸಿಎಂ ಅವ್ರು ಹೇಳಿದಾರಲ್ಲ ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಇವತ್ತು ಮುಂದಿನ ಬಜೆಟ್ ಮಂಡನೆ ಮಾಡ್ತೀವಿ ಅಂತ ಹೇಳಿದಾರೆ ಮತ್ತು ಡಿ ಕೆ ಶಿವಕುಮಾರ್ ಅವರು ದೆಲ್ಲಿಗೂ ಅವರು ಕೆಪಿಸಿಸಿ ಅಧ್ಯಕ್ಷರು ಅವರು ಪ್ರತಿಯೊಂದು ವಿಚಾರದಲ್ಲಿ ಕೂಡ ದೆಲ್ಲಿಗೆ ಹೋಗ್ಬೇಕಾಗ್ತದೆ ಅದಕ್ಕೂ ಹೋಗ್ಬೇಕಾಗ್ತದೆ ಬೇರೆ ಬೇರೆ ಅನೇಕ ವಿಚಾರ ತಮ್ಮ ವ್ಯಾಪಾರ ಸಲ ಅವ್ರಿಗೂ ಹೋಗ್ತಾ ಹೋಗ್ಬೇಕಾಗ್ತದೆ ಅನೇಕ ಸಲ ನೂರ ಎಂಟು ಕೇಸ್ಗಳವ್ರ ಮೇಲೆ ಹಾಕಿದ್ದಾರೆ ಅದಕ್ಕೂ ಅವ್ರು ಹೋಗ್ಬೇಕಾಗ್ತದ ವಕೀಲರ ಹತ್ರ ಅದು ಇಲ್ಲೇ ಇದೆ ಪಕ್ಷದ ಅಧ್ಯಕ್ಷ ಆಗಿ ಇವತ್ತು ಹೋಗುವಂತದ್ದು ಸುರೇಶ್ ಅವರು ಮಾಡ್ತಂದ್ರಿಎಂ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಅದು ಮಾತಾಡೋದು ಡಿ ಕೆ ಸು ಸುರೇಶ್ ಅವ್ರಿಗೆ ಗೊತ್ತು ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಏನ್ ಹೇಳಿದ್ದಾರೆ ಅದನ್ನ ಅದೇನೇ ಇದ್ರು ಕೂಡ ನಮ್ಮ ಪಕ್ಷದಲ್ಲಿ ಇವತ್ತು ಸಹ ಹೈಕಮಾಂಡ್ ಇಸ್ ಸುಪ್ರೀಂ ಹೈಕಮಾಂಡ್ ಇಸ್ ಸುಪ್ರೀಂ ಪವರ್ ಎವ್ರಿ ಒನ್ ಮತ್ತೆ ಈ ಎಲ್ಲಾ ವಿಚಾರಗಳಲ್ಲಿ ನಾವೇನು ಮಾತಾಡಿದ್ರು ಪ್ರಯೋಜನ ಇಲ್ಲ ಈ ಎಲ್ಲಾ ವಿಚಾರಗಳಲ್ಲಿ ಹೈಕಮಾಂಡ್ ಹೈಕಮಾಂಡ್ ದರ್ತಗೂ ಸಚಿವರು ಹೇಳಿದ್ರು ಶಿವಾನಂದ್ ಪಾಟ್ರೋ ಹೋಗಿನಿ ಅಂತ ಹೇಳಿದ್ರು ಯಾರನ್ನ ಪ್ರಹ್ಲಾದ್ ಜೋಶಿ ಕನ್ಸ್ಯೂಮರ್ ಅಫೇರ್ ಹೋಗಿನಿ ಅಂತ ಹೇಳಿದ್ರೆ ಮತ್ತೆ ಶಾಸಕರು ಸಚಿವ ಸ್ಥಾನಕ್ಕೆ ಹೋಗಿದ್ದಾರೆ ಸಚಿವರೇ ಹೇಳಿದ್ರಲ್ಲ ಅವ್ರು ಸ್ಪಷ್ಟ ಕೊಟ್ಟಿದ್ರಲ್ಲ ಶಿವಾನಂದ್ ಪಾಟ್ರೋ ಸ್ಪಷ್ಟಿ ಕೊಂಡ್ಕೊಂಡು ನಿನ್ನೆ ನಾನು ರಾತ್ರಿ ನಾನು ದಿಲ್ಲಿಗೆ ಹೋಗಿದ್ದು ನನ್ನ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಹತ್ರ ಹೋಗ್ತದೆ ಅಂತ ಪ್ರಹ್ಲಾದ್ ಜೋಶಿ ಅವ್ರು ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರು ಅವ್ರ ಕಡೆ ಒಂದೇನೋ ನಾನು ಪತ್ರ ಕೂಡ ಹೋಗಿದ್ದೀನಿ ಅಂತ ಹೇಳಿದ್ರು ಅವರು ಬೆಲ್ಲಿ ಬೆಂಗಳೂರಲ್ಲಿ ಭೇಟಿ ಆಗ್ತೀನಿ ಅಂತ ಹೇಳಿದ್ರೆ ಅಂತ ಅವ್ರು ಹೇಳಿದ್ರು ಇಲ್ಲ ರೀ ನಮ್ ಕಾಂಗ್ರೆಸ್ ಪಕ್ಷ ಈ ಎಲ್ಲಾ ವಿಚಾರಗಳನ್ನ ಏನೇ ವಿಚಾರಗಳಿದ್ರು ಕೂಡ ಹೈಕಮಾಂಡ್ ಅದನ್ನ ನೋಡ್ತದೆ ಹೈಕಮಾಂಡ್ ಅದನ್ನೆಲ್ಲವನ್ನೂ ಕೂಡ

ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ